ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ತುಂಬ ಒಳ್ಳೆಯ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಏನೆಂದರೆ, ಮನೆಗೆ ಯಾರಾದರೂ ಬಂದಾಗ ಈ ಒಂದು ವಸ್ತುವನ್ನು ಮಾತ್ರ ಎಂದಿಗೂ ಕೂಡ ಯಾರಿಗೂ ಕೊಡಲೇಬಾರದು. ಆ ವಸ್ತು ಯಾವುದು ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಈ ವಸ್ತುವನ್ನು ನೀವು ಬೇರೆ ಒಬ್ಬರಿಗೆ ಕೊಟ್ಟರೆ ನಿಮಗೆ ಅಷ್ಟ ಕಷ್ಟಗಳು ಎದುರಾಗುತ್ತವೆ. ಜೀವನ ಪರ್ಯಂತ ಸಮಸ್ಯೆಗಳು ತಪ್ಪಿದ್ದಲ್ಲ. ಮನೆಯವರನ್ನ ಬಿಟ್ಟು ಹೊರಗಿನವರಿಗೆ ಈ ವಸ್ತು ನೀಡಬಾರದು. ಇನ್ನು ಮತ್ತೊಂದು ವಿಷಯ ಯಾವುದೆಂದರೆ, ಲಕ್ಷ್ಮೀ ದೇವಿಯನ್ನು ಸ್ಥಿರವಾಗಿ ಮನೆಯಲ್ಲಿ ನೆಲೆಸಬೇಕೆಂದರೆ ನಾವು ಮಾಡಬೇಕಾದಂತಹ ಕೆಲವು ಕೆಲಸಗಳು ಯಾವುದು, ಲಕ್ಷ್ಮೀ ಕಟಾಕ್ಷ ಸಿಗಬೇಕೆಂದರೆ ಏನು ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ, ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅನ್ನುವವರು ಬೇಗನೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕನ್ನ ಒತ್ತಿ. ಇದೇ ರೀತಿ ಉಪಯುಕ್ತ ಮಾಹಿತಿ ನಿಮಗೆ ನಾವು ಕೊಡ್ತಾ ಬರುತ್ತೇವೆ. ಮನುಷ್ಯ ಹುಟ್ಟಿದ ಮೇಲೆ ಶ್ರೀಮಂತನಾಗಲು ಹಾಗೂ ಬಡವನಾಗಿಯೇ ಉಳಿಯಲು ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಸಿಗಲೇಬೇಕು. ಲಕ್ಷ್ಮೀ ದೇವಿಗೆ ಶುಭ್ರತೆ ಎಂದರೆ ಬಹಳ ಇಷ್ಟ. ಆದ್ದರಿಂದ ಸದಾಕಾಲ ನಿಮ್ಮ ಮನೆಯನ್ನು ಯಾವಾಗಲೂ ಕೂಡ ಹೆಚ್ಚು ಶುಭ್ರತೆಯಿಂದ ಇಟ್ಟರೆ ಒಳ್ಳೆಯದು. ಅಲ್ಲದೆ ಲಕ್ಷ್ಮೀಪ್ರದವಾದಂತಹ ವಸ್ತುಗಳನ್ನು ಯಾವಾಗಲೂ ನೀಟಾಗಿ ಮನೆಯಲ್ಲಿ ಇಟ್ಕೊಂಡಿರುವುದು ತುಂಬ ಶ್ರೇಷ್ಠ. ಇನ್ನು ಲಕ್ಷ್ಮೀ ಪ್ರಧಾನವಾದಂತಹ ವಸ್ತುಗಳು ಯಾವುವೆಂದರೆ, ಪೊರಕೆ, ರುಬ್ಬುವ ಕಲ್ಲು, ಮನೆಯ ಮುಖ್ಯ ದ್ವಾರ ಅಂದರೆ ಹೊಸ್ತಿಲಾಗಿರಬಹುದು. ಈ ರೀತಿ ವಸ್ತುಗಳ ಮೇಲೆ ಕೂರೋದಾಗಲಿ, ನಿಲ್ಲೋದಾಗಲಿ ಅಥವಾ ಕಾಲಿನಿಂದ ತುಳಿಯೋದಾಗಲಿ ಮಾಡಬಾರ್ದು. ಮನೆಯಲ್ಲಿ ತುಳಸಿ ಗಿಡ ಇರಲೇಬೇಕು. ಇದನ್ನು ಬೆಳೆಸುತ್ತಾ ಪೋಷಿಸುತ್ತಾ ಬಂದರೆ ಅಂತಹ ಮನೆಗೆ ರಕ್ಷಣೆ ಅನ್ನೋದು ಸಿದ್ಧಿಯಾಗುತ್ತದೆ. ಇದರ ಜೊತೆಗೆ ಲಕ್ಷ್ಮೀದೇವಿಯ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಅತಿ ಮುಖ್ಯವಾಗಿ ತಿಳಿಯಬೇಕು, ಎಷ್ಟೋ ಜನರು ಮನೆಯಲ್ಲಿ ತಪ್ಪುಗಳನ್ನು ಮಾಡ್ತಾ ಇರ್ತೀರ. ನೀವು ಮಲಗುವಂತಹ ಮಂಚದ ಮೇಲೆ ಯಾವುದೂ ಕಾರಣಕ್ಕೂ ದುಡ್ಡು ಆಗಿರಬಹುದು, ಚಿನ್ನದ ಒಡವೆ ಆಗಿರಬಹುದು ಇಡಬಾರದು. ಒಂದು ವೇಳೆ ನೀವು ಈ ತಪ್ಪನ್ನು ಮಾಡ್ತಿದ್ರೆ ದಾರಿದ್ರ್ಯ ಹೆಚ್ಚಾಗುತ್ತದೆ. ಹಾಗಾಗಿ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ, ಸಾಲಗಳು ಉಂಟಾಗುತ್ತವೆ, ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸೋದಿಲ್ಲ.
ಇನ್ನು ವಿಷಯಕ್ಕೆ ಬರೋದಾದರೆ, ಮನೆಯಲ್ಲಿಯ ಯಾವುದೇ ಕಾರಣಕ್ಕೂ ಆ ಒಂದು ವಸ್ತುವನ್ನು ಮನೆಯಿಂದ ಬೇರೆಯವರಿಗೆ ಕೊಡಬಾರ್ದು. ಆ ವಸ್ತು ಯಾವುದು ಅಂದರೆ, ನಾವು ಬಳಸುವಂತಹ, ಅಂದರೆ ಹೆಣ್ಣು ಮಕ್ಕಳು ಸುಮಂಗಲಿಯರು ಬಳಸುವಂತಹ ತಲೆಗೆ ಹಚ್ಚುವಂತಹ ಕೊಬ್ಬರಿ ಎಣ್ಣೆಯನ್ನು ಹೊರಗಿನ ವ್ಯಕ್ತಿಗಳಿಗೆ ಕೊಡಲೇಬಾರದು. ಅಕ್ಕಪಕ್ಕದ ಮನೆಯವರಾಗಲಿ, ಸ್ನೇಹಿತರಾಗಲಿ ಯಾರಾದರೂ ಮನೆಗೆ ಬಂದಾಗ ನೀವು ಹಚ್ಚುವಂತಹ ಕೊಬ್ಬರಿ ಎಣ್ಣೆಯನ್ನು ಕೊಡಬಾರ್ದು. ನೀವು ಬಳಸುವಂತಹ ಕೊಬ್ಬರಿ ಎಣ್ಣೆಯನ್ನು ಸೆಪರೇಟ್ ಆಗಿ ಇಟ್ಕೊಳ್ಳಬೇಕು. ಮನೆಗೆ ಯಾರಾದರೂ ಸಂಬಂಧಿಕರು ಬರ್ತಾರೆ ಅಂದ್ಕೊಳ್ಳಿ, ರಕ್ತ ಸಂಬಂಧಿಗಳಾಗಿರಬಹುದು, ಹೊರಗಿನವರಾಗಿರಬಹುದು, ಅವರು ಬಳಸೋಕಂತಾನೆ ಬೇರೆ ಡಬ್ಬದಲ್ಲಿ ಅಥವಾ ಒಂದು ಬಟ್ಟಲಿನಲ್ಲಿ ಅವರಿಗೆ ಕೊಬ್ಬರಿ ಎಣ್ಣೆಯನ್ನು ಕೊಡಬಹುದು. ಯಾವುದೇ ಕಾರಣಕ್ಕೂ ಕೂಡ ನೀವು ಬಳಸುವಂತಹ ಕೊಬ್ಬರಿ ಎಣ್ಣೆಯನ್ನು ಅವರಿಗೆ ಕೊಡಬೇಡಿ. ಜೊತೆಗೆ ಅಲಂಕಾರಕ್ಕಾಗಿ ಬಳಸುವಂತಹ ವಸ್ತುಗಳನ್ನು ಕೂಡ ಬೇರೆ ಒಬ್ಬರಿಗೆ ಕೊಡಬಾರ್ದು. ಈ ವಿಷಯವನ್ನು ಮುಖ್ಯವಾಗಿ ಹೆಣ್ಣು ಮಕ್ಕಳು ತಿಳಿದುಕೊಂಡಿರಲೇಬೇಕು. ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವರ ಕೈಯಿಂದ ಆ ಕೊಬ್ಬರಿ ಎಣ್ಣೆ ಬೇರೆ ಒಬ್ಬರ ಕೈಗೆ ಪಾಸಾಯಿತು ಅಂದ್ಕೊಳ್ಳಿ, ನಿಮ್ಮ ಮನೆಯಲ್ಲಿನ ಲಕ್ಷ್ಮೀ ದೇವಿಯು ನೆಲೆಸೋದಿಲ್ಲ. ಯಾರು ನಿಮ್ಮ ಕೈಯಿಂದ ಕೊಬ್ಬರಿ ಎಣ್ಣೆಯನ್ನು ನೀಡಿಸಿಕೊಂಡಿರ್ತಾರೋ ಅವರ ಜೊತೆಗೆ ಮಹಾಲಕ್ಷ್ಮಿಯು ಹೊರಟು ಹೋಗುತ್ತಾಳೆ ಹಾಗೂ ನಿಮ್ಮ ಮನೆಗೆ ಹಣಕಾಸಿನ ಸಮಸ್ಯೆ ಉಂಟಾಗುತ್ತದೆ. ಮನೆಯಲ್ಲಿ ಲಕ್ಷ್ಮೀದೇವಿ ಇಲ್ಲ ಅಂದರೆ ಏನಾಗುತ್ತದೆ? ದುಡ್ಡಿನ ಸಮಸ್ಯೆಗಳು ತಾಂಡವ ಆಡುತ್ತವೆ, ಸಾಲಗಳು ಮಾಡುವಂತಹ ಪರಿಸ್ಥಿತಿಗಳು ಎದುರಾಗುತ್ತದೆ. ಅತೀ ಮುಖ್ಯವಾಗಿ ಇದನ್ನು ತಿಳ್ಕೋಬೇಕು. ಇನ್ನು ನೀವು ಮನೆಯಲ್ಲಿ ಎಣ್ಣೆಯನ್ನು ಚೆಲ್ಲಬಾರ್ದು. ಎಣ್ಣೆ ಚೆಲ್ಲದಂತೆ ನೋಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ತುಳಿಬಾರ್ದು. ಲಕ್ಷ್ಮೀ ದೇವಿಗೆ ಇದು ಇಷ್ಟವಾಗುವುದಿಲ್ಲ. ನೀವು ಏನಾದರೂ ಲಕ್ಷ್ಮೀ ದೇವಿಗೆ ಇಷ್ಟವಾಗದಂತಹ ಕೆಲಸ ಮಾಡಿದರೆ, ಲಕ್ಷ್ಮೀ ದೇವಿಗೆ ಗೌರವ ನೀಡದಿದ್ದರೆ ಲಕ್ಷ್ಮೀದೇವಿ ಅಂತಾರೆ, ನನಗೆ ಗೌರವ ಇಲ್ಲದ ಮನೆಯಲ್ಲಿ ನಾನೇಕೆ ಇರಬೇಕು ಅಂತ ಮಹಾಲಕ್ಷ್ಮೀ ದೇವಿಯು ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗಾಗಿ ಈ ತಪ್ಪುಗಳನ್ನು ಜೀವನದಲ್ಲಿ ಎಂದೂ ಮಾಡಬೇಡಿ. ಇನ್ನು ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವಂತಹ ಕೆಲಸನ ಹೇಳ್ತಾ ಇದ್ದೀನಿ ನೋಡಿ. ಪ್ರತಿ ದಿವಸ ನೀವು ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ ರಂಗೋಲಿಯನ್ನು ಹಾಕಬೇಕಾಗುತ್ತದೆ.
ಯಾರು ಪ್ರತಿದಿನ ಹೊಸ್ತಿಲಿಗೆ ಪೂಜೆ ಮಾಡುವುದಿಲ್ಲ ಹಾಗೂ ರಂಗೋಲಿಯನ್ನು ಹಾಕುವುದಿಲ್ಲ ಅಂತಹ ಮನೆಯಲ್ಲಿ ದುರಾದೃಷ್ಟ ಖಂಡಿತವಾಗಲೂ ನೆಲೆಸಿರುತ್ತದೆ. ಹಾಗಾಗಿ ನೀವು ಪ್ರತಿದಿನ ಹೊಸ್ತಿಲಿಗೆ ರಂಗೋಲಿ ಹಾಕಬೇಕು ಹಾಗೂ ಪೂಜೆಯನ್ನು ಪ್ರತಿದಿನ ಮಾಡಲೇಬೇಕು. ಪ್ರತಿದಿನ ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಗೊಂಡು ನಿಮ್ಮ ಮನೆಗೆ ಬರುತ್ತಾಳೆ. ನೀವು ಇನ್ನು ಮನೆ ಕೆಲವೊಬ್ಬರು ಮನೆಯನ್ನು ಸಂಜೆ ಹೊತ್ತಲ್ಲಿ ಒರೆಸ್ತಿರ್ತೀರಾ, ಗುಡಿಸ್ತಿರ್ತೀರಾ, ತಪ್ಪನ್ನು ಮಾಡಬೇಡಿ. ಮನೆಯನ್ನು ಬೆಳಗ್ಗೆ ಅಂದರೆ ಮುಂಜಾನೆ ಹೊತ್ತಲ್ಲಿ ಕಸ ಗುಡಿಸೋದು ಹಾಗೆ ಮನೆಯನ್ನು ಒರೆಸುವುದು ತುಂಬ ಒಳ್ಳೆಯದು. ಸಂಜೆ ಹೊತ್ತಲ್ಲಿ ಕಸ ಗುಡಿಸೋದು ಹಾಗೂ ಮನೆ ಒರೆಸೋದು ಮಾಡಬಾರ್ದು. ಕೆಲವೊಂದು ಜನ ಮನೇನ ತುಂಬ ಗಲೀಜಾಗಿ ಇಟ್ಕೊಂಡಿರ್ತಾರೆ. ಅಂಥ ಜನಗಳಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ಥರ ಮನೆಯನ್ನು ಇಟ್ಕೊಳ್ಬೇಡಿ. ಮನೆ ಯಾವಾಗಲೂ ಸ್ವಚ್ಛವಾಗಿರಬೇಕು, ನೀಟಾಗಿ ಇಟ್ಕೊಳ್ಬೇಕು. ಇದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಗೊಳ್ತಾಳೆ ಹಾಗೂ ಪಾಸಿಟಿವ್ ಎನರ್ಜಿಯೊಂದು ನಮ್ಮ ಮನೆಯಲ್ಲಿ ಇರುತ್ತದೆ. ನೀವು ಮನೇನ ಗಲೀಜಾಗಿ ಹೆಂಗೆಂಗೋ ಇಟ್ಕೊಂಡ್ರೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ವಾಸ ಮಾಡುತ್ತೆ. ಹಾಗಾಗಿ ನೀವು ಮನೆಯನ್ನು ಪ್ರತಿನಿತ್ಯ ಕ್ಲೀನಾಗಿ ಇಟ್ಕೊಳ್ಬೇಕು. ಇನ್ನು ಶುಕ್ರವಾರ ದಿವಸ ಯಾರಾದರೂ ನಿಮ್ಮ ಮನೆಗೆ ಮೊಸರು ಬೇಕು ಅಂತ ಕೇಳಿದ್ರೆ ಅವರಿಗೆ ಖಂಡಿತವಾಗಲೂ ಆ ದಿವಸ ನೀವು ಮೊಸರನ್ನು ಕೊಡಬೇಡಿ. ಮೊಸರು ಒಂದು ಲಕ್ಷ್ಮಿಯ ಪ್ರಿಯವಾದದ್ದು ಹಾಗೂ ಲಕ್ಷ್ಮಿಯ ಅನುಗ್ರಹ ಇರುವಂಥದ್ದು. ಹಾಗಾಗಿ ಮೊಸರು ಶುಕ್ರವಾರ ದಿವಸ ಬೇರೆಯೊಬ್ಬರಿಗೆ ಕೊಡಬಾರ್ದು. ಇನ್ನು ಮದುವೆ ಸಮಾರಂಭಗಳಲ್ಲಿ, ವಾಸ್ತು ಪೂಜೆಗಳಲ್ಲಿ ನೀವು ಬೇರೆಯೊಬ್ಬರಿಗೆ ಒಂದು ಕಾಣಿಕೆಯನ್ನು ಕೊಡ್ತೀರಾ. ಕಾಣಿಕೆ ಯಾವುದಂದರೆ ಲಕ್ಷ್ಮಿ ಫೋಟೋ, ಗಣಪತಿಯ ಫೋಟೋ, ಈ ಥರ ದೇವರ ಫೋಟೋಗಳನ್ನು ಬೇರೆಯೊಬ್ಬರಿಗೆ ಗಿಫ್ಟಾಗಿ ನೀಡ್ತೀರಾ. ಅದು ಯಾವುದೇ ಕಾರಣಕ್ಕೂ ದೇವರ ಫೋಟೋಗಳನ್ನು ಗಿಫ್ಟಾಗಿ ಬೇರೆಯೊಬ್ಬರಿಗೆ ನೀಡಬಾರ್ದು. ಈ ಥರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸೋದಿಲ್ಲ. ನಿಮ್ಮ ಮನೆಯಲ್ಲಿನ ಲಕ್ಷ್ಮಿ ಬೇರೆಯೊಬ್ಬರಿಗೆ ಹೋಗುತ್ತಾಳೆ. ಹಾಗಾಗಿ ಈ ವಸ್ತುಗಳನ್ನು ಬೇರೆಯೊಬ್ಬರಿಗೆ ಕೊಡಬೇಡಿ. ಇನ್ನು ಮನೆಯಲ್ಲಿ ಒಡೆದಿರೋ ವಸ್ತುಗಳು, ಮುರಿದಿರೋ ವಸ್ತುಗಳು ಅಂತ ಹಾಗೆ ಇಟ್ಟಿರ್ತೀರ ನೀವು, ಅದನ್ನು ಬಿಸಾಕಿರೋದಿಲ್ಲ. ಖಂಡಿತವಾಗಿಯೂ ಅಂತಹ ಒಡೆದಿರೋದಾಗಲಿ ಮುರಿದಿರೋದಾಗಲಿ ವಸ್ತುಗಳು ಮನೆಯಲ್ಲಿ ಇಟ್ಕೊಳ್ಬೇಡಿ. ಇದರಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರೋಕ್ಕೆ ಅವಕಾಶನೇ ಇರಲ್ಲ. ಹಾಗಾಗಿ ಮುರಿದ ಅಥವಾ ಹರಿದ ವಸ್ತುಗಳು ಮನೆಯಲ್ಲಿ ಇಟ್ಕೊಳ್ಬೇಡಿ, ತಕ್ಷಣ ಬಿಸಾಕ್ಬಿಡಿ. ಆದಷ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಂಡ್ಕೊಳ್ಳುವುದು ನಿಲ್ಲಿಸಿ. ಪ್ಲಾಸ್ಟಿಕ್ ವಸ್ತುಗಳಲ್ಲಿ ತುಂಬ ನೆಗೆಟಿವಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ಎಷ್ಟಾಗುತ್ತದೆಯೋ ಅಷ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು ಉಪಯೋಗಿಸೋದು ಹಾಗೆ ಕೊಂಡುಕೊಳ್ಳುವುದು ಕೂಡ ಕಡಿಮೆ ಮಾಡ್ತಾ ಬನ್ನಿ. ನಾನೇನಿಲ್ಲಿ ಪೂರ್ತಿ ಬಿಡಿ ಅಂತ ಹೇಳ್ತಾ ಇಲ್ಲ. ಅಗತ್ಯ ಇರುತ್ತೆ, ಪ್ಲಾಸ್ಟಿಕ್ ವಸ್ತುಗಳ ಅಗತ್ಯ ಇರುತ್ತೆ. ಅಗತ್ಯ ಇದ್ದಲ್ಲಿ ಮಾತ್ರ ಆ ವಸ್ತುಗಳನ್ನು ಉಪಯೋಗಿಸಿ. ಸುಮ್ಮನೆ ವಿನಾಕಾರಣ ತಗೋತೀರಾ ಅಂತ ಖಂಡಿತವಾಗ್ಲೂ ತಗೋಬೇಡಿ. ಅದ್ರ ಬದಲಿಗೆ ಸ್ಟೀಲ್ದು, ಕಂಚಿಂದು ಈ ಥರ ಬೇರೆ ಬೇರೆ ತರಹದ ವಸ್ತುಗಳು ಮನೆಗೆ ತನ್ನಿ, ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಮಹಾಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸಬೇಕಾದ್ರೆ ಯಾವ ಯಾವ ವಸ್ತುಗಳನ್ನು ಬೇರೆಯೊಬ್ಬರಿಗೆ ಕೊಡಬಾರ್ದು ಮತ್ತು ನಾವು ಮಾಡಬೇಕಾಗಿರುವಂಥ ಕೆಲಸಗಳು ಯಾವುವು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಬಾರಿ ಇಂತಹದೇ ದೈವ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದ.